ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಕದನ, ಯಾರೇ ಗೆದ್ದರೂ ಇತಿಹಾಸ. ಸಂಸದ ಸಿದ್ದೇಶ್ವರ್, ಸಚಿವ ಮಲ್ಲಿಕಾರ್ಜುನ್ ಪತ್ನಿಯರ ಮಧ್ಯ ಸಮರ. 7 ಚುನಾವಣೆಗಳಲ್ಲಿ 6 ಬಾರಿ ಜಯ ಭೇರಿ ಬಾರಿಸಿರುವ ಬಿಜೆಪಿ. ಕಮಲದ ಭದ್ರಕೋಟೆ ಮುರಿಯಲು ಕಾಂಗ್ರೆಸ್ ಇನ್ನಿಲ್ಲದ ಪ್ರಯತ್ನ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಜಿಬಿ ವಿನಯ್ ಕುಮಾರ್ ಇಳಿದಿದ್ದಾರೆ. ಅರೆಮಲೆನಾಡು ಬಯಲುಸೀಮೆ ಸಂಗಮವಾದ ಮಧ್ಯ ಕರ್ನಾಟಕದ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ನಡೆಯುತ್ತಿರುವ 14ನೇ ಲೋಕಸಭೆ ಚುನಾವಣೆ ಬಿಜೆಪಿ ಕಾಂಗ್ರೆಸ್ಸಿಗೆ ಪ್ರತಿಷ್ಠೆಯ ಕಣ. ಕಳೆದ 7 ಚುನಾವಣೆಗಳಲ್ಲಿ ಬೀಗರ ಕದನದಿಂದ ಗಮನ ಸೆಳೆತಿದ್ದ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ವರಸೆಯಲ್ಲಿ ತಾಯಿ ಮಗಳ ಮಧ್ಯೆ ನಾನಾ ನೀನಾ ಎಂಬ ಜಿದ್ದಾಜಿದ್ದಿ ಶುರುವಾಗಿದೆ. ಇದೇ ಮೊದಲ ಸಲ ಎರಡು ಪಕ್ಷಗಳು ಮಹಿಳೆಯರಿಗೆ ಟಿಕೆಟ್ ನೀಡಿರುವುದು ವಿಶೇಷ. ದಾವಣಗೆರೆ ಕ್ಷೇತ್ರಕ್ಕೆ 1971ರಿಂದ ಈವರೆಗೆ 13 ಚುನಾವಣೆ ನಡೆದಿವೆ. ಈ ಪೈಕಿ 1991ರವರೆಗೆ ಇದು ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿತ್ತು. ಆದರೆ ಅವಿಭಜಿತ ಚಿತ್ರದುರ್ಗ ಜಿಲ್ಲೆಯ ಭಾಗವಾಗಿದ್ದ ಭೀಮಸಮುದ್ರದ ಜಿ ಮಲ್ಲಿಕಾರ್ಜುನಪ್ಪ ರಂಗಪ್ರವೇಶದೊಂದಿಗೆ ಮೊದಲ ಬಾರಿ ಇಲ್ಲಿ ಬಿಜೆಪಿ ಗೆದ್ದಿತು. ನಂತರ ಜಿ ಮಲ್ಲಿಕಾರ್ಜುನಪ್ಪನವರ ಬೀಗರಾದ ಹಾಲಿ ಶಾಸಕ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ 1998ರಲ್ಲಿ ಬೀಗರ ಎದುರು ಗೆದ್ದು ಬೀಗಿದ್ದೇ ಕಡೆ. ನಂತರ 1999ರ ಚುನಾವಣೆಯಲ್ಲಿ ಶಾಮನೂರನ್ನು ಸೋಲಿಸಿದ ಮಲ್ಲಿಕಾರ್ಜುನಪ್ಪ ಗೆಲುವಿನ ನಗೆ ಬೀರಿದ್ದರು. ಆ ಬಳಿಕ ಈ ಕ್ಷೇತ್ರ ಕಾಂಗ್ರೆಸ್ ಪಾಲಿಗೆ ಕಬ್ಬಿಣದ ಕಡಲೆಯಾಗಿದೆ. ಮಲ್ಲಿಕಾರ್ಜುನಪ್ಪ ನಿಧನದಿಂದಾಗಿ ಹಿರಿಯ ಪುತ್ರ ಜಿಎಂ ಸಿದ್ದೇಶ್ವರ 2004ರಲ್ಲಿ ಮೊದಲ ಸಲ ಸಂಸದರಾಗಿ ಆಯ್ಕೆಯಾದರು. ಬಳಿಕ ಸತತ 3 ಬಾರಿ ಗೆದ್ದು ದಾಖಲೆ ನಿರ್ಮಿಸಿದ್ದಾರೆ. ಎರಡು ಪಕ್ಷದಲ್ಲಿ ಬೇಗುದಿ. ಈ ಸಾರಿ ಟಿಕೆಟ್ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಎರಡರಲ್ಲೂ ಬೇಗುದಿ ಉಂಟಾಗಿತ್ತು. ಸಹಜವಾಗಿಯೇ ಶಾಮನೂರ್ ಕುಟುಂಬಕ್ಕೆ ಟಿಕೆಟ್ ನಿರೀಕ್ಷೆ ಇತ್ತು. ಆದರೆ ಜಿಬಿ ವಿನಯ್ ಕುಮಾರ್ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿ ಬರುವುದರಿಂದ ಹೈಕಮಾಂಡ್ಗೆ ತಲೆನೋವಾಗಿತ್ತು. ಹೈಕಮಾಂಡ್ ನಿರ್ಧಾರದಂತೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿದ್ದು, ಜಿಬಿ ವಿನಯ್ ಕುಮಾರ್ ರವರಿಗೆ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿದ ಕಾರಣ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ.
ಅದೇ ರೀತಿ ಬಿಜೆಪಿಯಲ್ಲಿ ಜಿಎಂ ಸಿದ್ದೇಶ್ವರವರಿಗೆ ಟಿಕೆಟ್ ನೀಡದಂತೆ ಮಾಜಿ ಸಚಿವರು, ಮಾಜಿ ಶಾಸಕರು, ಕಳೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದವರ ಗುಂಪು ಧ್ವನಿ ಎತ್ತತೊಡಗಿತ್ತು. ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆಗೆ ಕಾದಿದ್ದ ಬಿಜೆಪಿ ಅಳಿದು ತೂಗಿ ಸಂಸದ ಜಿಎಂ ಸಿದ್ದೇಶ್ವರ್ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ನೀಡಿದೆ. ಸಿದ್ದೇಶ್ವರ್ ಟಿಕೆಟ್ ನೀಡದಂತೆ ಪಟ್ಟು ಹಿಡಿದಿದ್ದ ಮಾಜಿ ಸಚಿವ ರವೀಂದ್ರನಾಥ್, ರೇಣುಕಾಚಾರ್ಯ ಇತರರ ಗುಂಪಿನ ಮನವಿಗೆ ಮನ್ನಣೆ ನೀಡಿದಂತವೂ ಆಗಬೇಕು. 6 ಚುನಾವಣೆಯಲ್ಲಿ ದಾವಣಗೆರೆಯನ್ನು ಬಿಜೆಪಿ ಭದ್ರ ಕೋಟೆ ಮಾಡಿದ್ದ ಸಿದ್ದೇಶ್ವರ್ಗೂ ಅಸಮಾಧಾನ ಆಗಬಾರದೆಂದು ಲೆಕ್ಕಾಚಾರದಲ್ಲಿ ಮಲ್ಲಿಕಾರ್ಜುನಪ್ಪ ಮನೆಯ ಹಿರಿಯ ಸೊಸೆ ಗಾಯತ್ರಿ ಅವರನ್ನು ಅಖಾಡಕ್ಕಿಳಿಸಿತು. ದಾವಣಗೆರೆ ಲೋಕಸಭೆ ಬಿಜೆಪಿಯ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ. ಮಾವ ಜಿ ಮಲ್ಲಿಕಾರ್ಜುನಪ್ಪ 2 ಸಲ, ಪತಿ ಜಿಎಂ ಸಿದ್ದೇಶ್ವರ್ ಪರ 4 ಸಲ ವಿಧಾನಸಭೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಪರ ಗೌಡತಿ ಗಾಯತ್ರಿ ಅವರು ಕೆಲಸ ಮಾಡಿದ್ದಾರೆ. ಈವರೆಗೂ ಮನೆ ಹಿರಿಯರು ಪಕ್ಷದ ಅಭ್ಯರ್ಥಿಗಳ ಪರ ಕೆಲಸ ಮಾಡಿದ ಗಾಯತ್ರಿ ಇದೇ ಮೊದಲ ಸಲ ಅಭ್ಯರ್ಥಿಯಾಗಿದ್ದಾರೆ. ಕಳೆದ 2ರಿಂದ 3 ದಶಕದಿಂದ ಮನೆಯಿಂದಲೇ ರಾಜಕೀಯ ಚಟುವಟಿಕೆ ಹತ್ತಿರದಿಂದ ಬಲ್ಲವರು. ರಾಜಕಾರಣದ ತಂತ್ರ ಪ್ರತಿತಂತ್ರಗಳನ್ನೆಲ್ಲ ಕಣ್ಣಾರೆ ಕಂಡವರು. ಸತತ 4ನೇ ಅವಧಿಗೂ ತಮ್ಮ ಗೆಲುವಿಗೆ ದುಡಿದಿದ್ದ ಗಾಯತ್ರಿ ಪರ ಈಗ ಪತಿ ಸಿದ್ದೇಶ್ವರ್ ಕಾಲಿಗೆ ಚಕ್ರ ಕಟ್ಟಿ ಪ್ರಚಾರ ಮಾಡುತ್ತಿದ್ದಾರೆ. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಕಾಂಗ್ರೆಸ್. ಶಾಮನೂರ್ ಶಿವಶಂಕರಪ್ಪನವರ ಕಿರಿಸೊಸೆ, ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನರ ಪತ್ನಿ ಡಾಕ್ಟರ್ ಪ್ರಭಾ ಮೂಲತಃ ದಂತವೈದ್ಯೆ. ತಾವು ಓದಿದ ಕಾಲೇಜಿನ ಆಡಳಿತ ಮಂಡಳಿಯ ಪ್ರಮುಖರೂ ಹೌದು. ಮಾವ ಪತಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಿಗೆ ಸ್ಟಾರ್ ಪ್ರಚಾರಕಿಯಾಗಿಯೂ ಶ್ರಮಿಸಿರುವ ಡಾಕ್ಟರ್ ಪ್ರಭಾ ಹಲವು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಸದ್ಯಕ್ಕೆ ದಾವಣಗೆರೆ ಕ್ಷೇತ್ರದ 14ನೇ ಚುನಾವಣೆಗೆ ಬಿಜೆಪಿಗೆ ಸವಾಲಾಗಿ ಕಾಂಗ್ರೆಸ್ ಕಣಕ್ಕಿಳಿಸಿರುವ ವಿಶ್ವಾಸಾರ್ಹ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್. ಜಿಬಿ ವಿನಯ್ ಕುಮಾರ್. ದಾವಣಗೆರೆ ತಾಲೂಕಿನ ಕಕ್ಕರಗೊಳ್ಳ ಗ್ರಾಮದಲ್ಲಿ ಜನಿಸಿರುವ ಜಿಬಿ ವಿನಯ್ ಕುಮಾರ್ ಅವರು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಜೀವನದಲ್ಲಿ ಸಾಧಿಸುವ ಗುರಿಯನ್ನಿಟ್ಟುಕೊಂಡು ಹೊರಟಿದ್ದಾರೆ. ಇನ್ಸೈಟ್ ಐಎಎಸ್ ಅಕಾಡೆಮಿಯನ್ನು ಸ್ಥಾಪಿಸಿ ದೇಶದಲ್ಲಿ ಪ್ರತಿಷ್ಠಿತ ಸಂಸ್ಥೆಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಈಗ ದಾವಣಗೆರೆ ಲೋಕಸಭೆ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಜಾತಿ ಮತ ಲೆಕ್ಕಾಚಾರ. ಕ್ಷೇತ್ರದಲ್ಲಿ ವೀರಶೈವ ಲಿಂಗಾಯತರೇ ನಿರ್ಣಾಯಕರು. ಲಿಂಗಾಯತರ ಸಂಖ್ಯೆಯೇ ಹೆಚ್ಚಿರುವ ಕಾರಣ ಆ ಸಮುದಾಯ ಯಾರಿಗೆ ಮತ ಹಾಕಲಿದೆ ಎನ್ನುವುದರ ಮೇಲೆ ಫಲಿತಾಂಶ ನಿರ್ಧಾರವಾಗಲಿದೆ. ಇನ್ನು ಕುರುಬರು, ಪರಿಶಿಷ್ಟರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳ ಮತಗಳು ಹಂಚಿ ಹೋಗಲಿವೆ. ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿಗಳು ಲಿಂಗಾಯತರಾಗಿದ್ದು ಜಾತಿ ಮತಗಳು ಯಾರಿಗೆ ಎಂಬ ಪ್ರಶ್ನೆ ಕಾಡುತ್ತಿದೆ.
ಕ್ಷೇತ್ರದ ಮತದಾರರ ವಿವರ: ಪುರುಷರು 8,51,990, ಮಹಿಳೆಯರು 8,57,117, ಇತರರು 137. ಒಟ್ಟು 17,09,244 ಮತದಾರರು. ಮೇಲ್ನೋಟಕ್ಕೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯ ಪೈಪೋಟಿ ಇದ್ದರೂ ವಿನಯ್ ಪಡೆಯುವ ಮತಗಳು ಕುತೂಹಲ ಮೂಡಿಸಿದೆ.